ಸಚಿವರ ಜನಸಂಪರ್ಕ ಸಭೆಯದು. ಆ ಜನಸಂಪರ್ಕ ಸಭೆಯಲ್ಲಿ ಕರೆಂಟ್ ವಿದ್ಯುತ್ ಕಣ್ಣ ಮುಚ್ಚಾಲೆಯನ್ನು ಆಡ್ತಾ ಇದೆ. madhu bangarappa ನೇತೃತ್ವದಲ್ಲಿ ನಡೀತಾ ಇದ್ದಂತ ಜನಸಂಪರ್ಕ ಸಭೆ. ಜನರ ಜೊತೆಯಲ್ಲಿ ಮಾನ್ಯ ಸಚಿವರು ಜನರ ಸಮಸ್ಯೆಗಳನ್ನ ಆಲಿಸೋದಕ್ಕೆ ಜನಸಂಪರ್ಕ ಸಭೆಯನ್ನ ಮಾಡ್ತಾ ಇದ್ರು. ಕರೆಂಟ್ ಕಣ್ಣ ಮುಚ್ಚಾಲೆ ಆಡ್ತಾ ಇದೆ. 10 ನಿಮಿಷದ ಅವಧಿಯಲ್ಲಿ 4-5 ಬಾರಿ ವಿದ್ಯುತ್ ವ್ಯತ್ಯಯ ಆಗಿದೆ. Shivamogga ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ನಡೀತಾ ಇದ್ದ ಸಭೆ. ಸಚಿವರು ಜನರ ಮನವಿಯನ್ನ ಸ್ವೀಕರಿಸುವ ವೇಳೆಯೇ ಕರೆಂಟ್ ಹೋಗಿದೆ. 10 ನಿಮಿಷದಲ್ಲಿ 4-5 ಸಲ ಕರೆಂಟ್ ಹೋಗಿದೆ.
ಬ್ರದರ್, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಮೊಬೈಲ್ ಫ್ಲಾಶ್ ಲೈಟ್ ನಲ್ಲಿ ಆನಂತರ ಜನರ ಸಮಸ್ಯೆಯನ್ನ madhu bangarappa ಅವರು ಆಲಿಸಿದ್ದಾರೆ. ಕರೆಂಟ್ ಹೋಗೋದು ಬರೋದು ಎಲ್ಲ ಮಾಡ್ತಾ ಇತ್ತು. ನೋಡಿ, ನೀವು ನೋಡ್ತಾ ಇದ್ರಲ್ಲ, ಒಂದ್ಸಲ ಹೋಯ್ತು, ಒಂದ್ಸಲ ಬಂತು, ಮತ್ತೆ ಹೋಯ್ತು. ಟಾರ್ಚ್ ಇಟ್ಕೊಂಡೇ ಇದ್ದಾರೆ, ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ. ಮೊಬೈಲ್ ಫ್ಲಾಶ್ ಲೈಟ್ ನಲ್ಲೇ ಮನವಿಯನ್ನ ಸ್ವೀಕರಿಸ್ತಾ ಇದ್ದಾರೆ madhu bangarappa. Shivamogga ಮಲೆನಾಡು ವಿಭಾಗದಲ್ಲಿ ವಿಪರೀತ ಮಳೆ ಆಗ್ತಾ ಇದೆ. ಮಳೆ ಕಾರಣದಿಂದ ಹಿಂಗಾಗಿದೆ. ಮತ್ತೆ ಬಂದು ಮತ್ತೆ ಹೋಯ್ತು ನೋಡಿ.
ಬ್ರದರ್, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಸಚಿವರ ಜನಸಂಪರ್ಕ ಸಭೆಯದು. ಆ ಜನಸಂಪರ್ಕ ಸಭೆಯಲ್ಲಿ ಕರೆಂಟ್ ವಿದ್ಯುತ್ ಕಣ್ಣ ಮುಚ್ಚಾಲೆಯನ್ನು ಆಡ್ತಾ ಇದೆ. madhu bangarappa ನೇತೃತ್ವದಲ್ಲಿ ನಡೀತಾ ಇದ್ದಂತ ಜನಸಂಪರ್ಕ ಸಭೆ. ಜನರ ಜೊತೆಯಲ್ಲಿ ಮಾನ್ಯ ಸಚಿವರು ಜನರ ಸಮಸ್ಯೆಗಳನ್ನ ಆಲಿಸೋದಕ್ಕೆ ಜನಸಂಪರ್ಕ ಸಭೆಯನ್ನ ಮಾಡ್ತಾ ಇದ್ರು. ಕರೆಂಟ್ ಕಣ್ಣ ಮುಚ್ಚಾಲೆ ಆಡ್ತಾ ಇದೆ. 10 ನಿಮಿಷದ ಅವಧಿಯಲ್ಲಿ 4-5 ಬಾರಿ ವಿದ್ಯುತ್ ವ್ಯತ್ಯಯ ಆಗಿದೆ. Shivamogga ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ನಡೀತಾ ಇದ್ದ ಸಭೆ. ಸಚಿವರು ಜನರ ಮನವಿಯನ್ನ ಸ್ವೀಕರಿಸುವ ವೇಳೆಯೇ ಕರೆಂಟ್ ಹೋಗಿದೆ. 10 ನಿಮಿಷದಲ್ಲಿ 4-5 ಸಲ ಕರೆಂಟ್ ಹೋಗಿದೆ.
ಬ್ರದರ್, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಮೊಬೈಲ್ ಫ್ಲಾಶ್ ಲೈಟ್ ನಲ್ಲಿ ಆನಂತರ ಜನರ ಸಮಸ್ಯೆಯನ್ನ madhu bangarappa ಅವರು ಆಲಿಸಿದ್ದಾರೆ. ಕರೆಂಟ್ ಹೋಗೋದು ಬರೋದು ಎಲ್ಲ ಮಾಡ್ತಾ ಇತ್ತು. ನೋಡಿ, ನೀವು ನೋಡ್ತಾ ಇದ್ರಲ್ಲ, ಒಂದ್ಸಲ ಹೋಯ್ತು, ಒಂದ್ಸಲ ಬಂತು, ಮತ್ತೆ ಹೋಯ್ತು. ಟಾರ್ಚ್ ಇಟ್ಕೊಂಡೇ ಇದ್ದಾರೆ, ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ. ಮೊಬೈಲ್ ಫ್ಲಾಶ್ ಲೈಟ್ ನಲ್ಲೇ ಮನವಿಯನ್ನ ಸ್ವೀಕರಿಸ್ತಾ ಇದ್ದಾರೆ madhu bangarappa. Shivamogga ಮಲೆನಾಡು ವಿಭಾಗದಲ್ಲಿ ವಿಪರೀತ ಮಳೆ ಆಗ್ತಾ ಇದೆ. ಮಳೆ ಕಾರಣದಿಂದ ಹಿಂಗಾಗಿದೆ. ಮತ್ತೆ ಬಂದು ಮತ್ತೆ ಹೋಯ್ತು ನೋಡಿ.
ಬ್ರದರ್, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಸಚಿವರ ಜನಸಂಪರ್ಕ ಸಭೆಯದು. ಆ ಜನಸಂಪರ್ಕ ಸಭೆಯಲ್ಲಿ ಕರೆಂಟ್ ವಿದ್ಯುತ್ ಕಣ್ಣ ಮುಚ್ಚಾಲೆಯನ್ನು ಆಡ್ತಾ ಇದೆ. madhu bangarappa ನೇತೃತ್ವದಲ್ಲಿ ನಡೀತಾ ಇದ್ದಂತ ಜನಸಂಪರ್ಕ ಸಭೆ. ಜನರ ಜೊತೆಯಲ್ಲಿ ಮಾನ್ಯ ಸಚಿವರು ಜನರ ಸಮಸ್ಯೆಗಳನ್ನ ಆಲಿಸೋದಕ್ಕೆ ಜನಸಂಪರ್ಕ ಸಭೆಯನ್ನ ಮಾಡ್ತಾ ಇದ್ರು. ಕರೆಂಟ್ ಕಣ್ಣ ಮುಚ್ಚಾಲೆ ಆಡ್ತಾ ಇದೆ. 10 ನಿಮಿಷದ ಅವಧಿಯಲ್ಲಿ 4-5 ಬಾರಿ ವಿದ್ಯುತ್ ವ್ಯತ್ಯಯ ಆಗಿದೆ. Shivamogga ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ನಡೀತಾ ಇದ್ದ ಸಭೆ. ಸಚಿವರು ಜನರ ಮನವಿಯನ್ನ ಸ್ವೀಕರಿಸುವ ವೇಳೆಯೇ ಕರೆಂಟ್ ಹೋಗಿದೆ. 10 ನಿಮಿಷದಲ್ಲಿ 4-5 ಸಲ ಕರೆಂಟ್ ಹೋಗಿದೆ.
ಬ್ರದರ್, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಮೊಬೈಲ್ ಫ್ಲಾಶ್ ಲೈಟ್ ನಲ್ಲಿ ಆನಂತರ ಜನರ ಸಮಸ್ಯೆಯನ್ನ madhu bangarappa ಅವರು ಆಲಿಸಿದ್ದಾರೆ. ಕರೆಂಟ್ ಹೋಗೋದು ಬರೋದು ಎಲ್ಲ ಮಾಡ್ತಾ ಇತ್ತು. ನೋಡಿ, ನೀವು ನೋಡ್ತಾ ಇದ್ರಲ್ಲ, ಒಂದ್ಸಲ ಹೋಯ್ತು, ಒಂದ್ಸಲ ಬಂತು, ಮತ್ತೆ ಹೋಯ್ತು. ಟಾರ್ಚ್ ಇಟ್ಕೊಂಡೇ ಇದ್ದಾರೆ, ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ. ಮೊಬೈಲ್ ಫ್ಲಾಶ್ ಲೈಟ್ ನಲ್ಲೇ ಮನವಿಯನ್ನ ಸ್ವೀಕರಿಸ್ತಾ ಇದ್ದಾರೆ madhu bangarappa.
Shivamogga ಮಲೆನಾಡು ವಿಭಾಗದಲ್ಲಿ ವಿಪರೀತ ಮಳೆ ಆಗ್ತಾ ಇದೆ. ಮಳೆ ಕಾರಣದಿಂದ ಹಿಂಗಾಗಿದೆ. ಮತ್ತೆ ಬಂದು ಮತ್ತೆ ಹೋಯ್ತು ನೋಡಿ.
ಬರ್ರಿ, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಸಚಿವರ ಜನಸಂಪರ್ಕ ಸಭೆಯದು. ಆ ಜನಸಂಪರ್ಕ ಸಭೆಯಲ್ಲಿ ಕರೆಂಟ್ ವಿದ್ಯುತ್ ಕಣ್ಣ ಮುಚ್ಚಾಲೆಯನ್ನು ಆಗ್ತಾ ಇದೆ. madhu bangarappa ನೇತೃತ್ವದಲ್ಲಿ ನಡೀತಾ ಇದ್ದಂತ ಜನಸಂಪರ್ಕ ಸಭೆ. ಜನರ ಜೊತೆಯಲ್ಲಿ ಮಾನ್ಯ ಸಚಿವರು ಜನರ ಸಮಸ್ಯೆಗಳನ್ನ ಆಲಿಸೋದಕ್ಕೆ ಜನಸಂಪರ್ಕ ಸಭೆಯನ್ನು ಮಾಡ್ತಾ ಇದ್ರು. ಕರೆಂಟ್ ಕಣ್ಣ ಮುಚ್ಚಾಲೆ ಆಡ್ತಾ ಇದೆ. 10 ನಿಮಿಷದ ಅವಧಿಯಲ್ಲಿ 4-5 ಬಾರಿ ವಿದ್ಯುತ್ ವ್ಯತ್ಯಯ ಆಗಿದೆ. Shivamogga ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ನಡೀತಾ ಇದ್ದ ಸಭೆ. ಸಚಿವರು ಜನರ ಮನವಿಯನ್ನ ಸ್ವೀಕರಿಸುವ ವೇಳೆಯೇ ಕರೆಂಟ್ ಹೋಗಿದೆ. 10 ನಿಮಿಷದಲ್ಲಿ 4-5 ಸಲ ಕರೆಂಟ್ ಹೋಗಿದೆ.
ಬರ್ರಿ, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಮೊಬೈಲ್ ಫ್ಲಾಶ್ ಲೈಟ್ ನಲ್ಲಿ ಆನಂತರ ಜನರ ಸಮಸ್ಯೆಯನ್ನ madhu bangarappa ಅವರು ಆಲಿಸಿದ್ದಾರೆ. ಕರೆಂಟ್ ಹೋಗೋದು ಬರೋದು ಎಲ್ಲ ಮಾಡ್ತಾ ಇದ್ರು. ನೋಡಿ, ನೀವು ನೋಡ್ತಾ ಇದ್ರಲ್ಲ, ಒಂದ್ಸಲ ಹೋಯ್ತು, ಒಂದ್ಸಲ ಬಂತು, ಮತ್ತೆ ಹೋಯ್ತು. ಟಾರ್ಚ್ ಇಟ್ಕೊಂಡೇ ಇದ್ದಾರೆ, ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ. ಮೊಬೈಲ್ ಫ್ಲಾಶ್ ಲೈಟ್ ನಲ್ಲೇ ಮನವಿಯನ್ನ ಸ್ವೀಕರಿಸ್ತಾ ಇದ್ದಾರೆ madhu bangarappa. Shivamogga ಮಲೆನಾಡು ವಿಭಾಗದಲ್ಲಿ ವಿಪರೀತ ಮಳೆ ಆಗ್ತಾ ಇದೆ. ಮಳೆ ಕಾರಣದಿಂದ ಹಿಂಗಾಗಿದೆ. ಮತ್ತೆ ಬಂದು ಮತ್ತೆ ಹೋಯ್ತು ನೋಡಿ.
ಬರ್ರಿ, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಸಚಿವರ ಜನಸಂಪರ್ಕ ಸಭೆಯದು. ಆ ಜನಸಂಪರ್ಕ ಸಭೆಯಲ್ಲಿ ಕರೆಂಟ್ ವಿದ್ಯುತ್ ಕಣ್ಣ ಮುಚ್ಚಾಲೆಯನ್ನು ಆಡ್ತಾ ಇದೆ. madhu bangarappa ನೇತೃತ್ವದಲ್ಲಿ ನಡೀತಾ ಇದ್ದಂತ ಜನಸಂಪರ್ಕ ಸಭೆ. ಜನರ ಜೊತೆಯಲ್ಲಿ ಮಾನ್ಯ ಸಚಿವರು ಜನರ ಸಮಸ್ಯೆಗಳನ್ನ ಆಲಿಸೋದಕ್ಕೆ ಜನಸಂಪರ್ಕ ಸಭೆಯನ್ನು ಮಾಡ್ತಾ ಇದ್ರು. ಕರೆಂಟ್ ಕಣ್ಣ ಮುಚ್ಚಾಲೆ ಆಡ್ತಾ ಇದೆ. 10 ನಿಮಿಷದ ಅವಧಿಯಲ್ಲಿ 4-5 ಬಾರಿ ವಿದ್ಯುತ್ ವ್ಯತ್ಯಯ ಆಗಿದೆ. Shivamogga ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ನಡೀತಾ ಇದ್ದ ಸಭೆ. ಸಚಿವರು ಜನರ ಮನವಿಯನ್ನ ಸ್ವೀಕರಿಸುವ ವೇಳೆಯೇ ಕರೆಂಟ್ ಹೋಗಿದೆ. 10 ನಿಮಿಷದಲ್ಲಿ 4-5 ಸಲ ಕರೆಂಟ್ ಹೋಗಿದೆ.
ಬರ್ರಿ, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಮೊಬೈಲ್ ಫ್ಲಾಶ್ ಲೈಟ್ ನಲ್ಲಿ ಆನಂತರ ಜನರ ಸಮಸ್ಯೆಯನ್ನ madhu bangarappa ಅವರು ಆಲಿಸಿದ್ದಾರೆ. ಕರೆಂಟ್ ಹೋಗೋದು ಬರೋದು ಎಲ್ಲ ಮಾಡ್ತಾ ಇದ್ರು. ನೋಡಿ, ನೀವು ನೋಡ್ತಾ ಇದ್ರಲ್ಲ, ಒಂದ್ಸಲ ಹೋಯ್ತು, ಒಂದ್ಸಲ ಬಂತು, ಮತ್ತೆ ಹೋಯ್ತು. ಟಾರ್ಚ್ ಇಟ್ಕೊಂಡೇ ಇದ್ದಾರೆ, ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ. ಮೊಬೈಲ್ ಫ್ಲಾಶ್ ಲೈಟ್ ನಲ್ಲೇ ಮನವಿಯನ್ನ ಸ್ವೀಕರಿಸ್ತಾ ಇದ್ದಾರೆ madhu bangarappa. Shivamogga ಮಲೆನಾಡು ವಿಭಾಗದಲ್ಲಿ ವಿಪರೀತ ಮಳೆ ಆಗ್ತಾ ಇದೆ. ಮಳೆ ಕಾರಣದಿಂದ ಹಿಂಗಾಗಿದೆ. ಮತ್ತೆ ಬಂದು ಮತ್ತೆ ಹೋಯ್ತು ನೋಡಿ.
ಬರ್ರಿ, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಸಚಿವರ ಜನಸಂಪರ್ಕ ಸಭೆಯದು. ಆ ಜನಸಂಪರ್ಕ ಸಭೆಯಲ್ಲಿ ಕರೆಂಟ್ ವಿದ್ಯುತ್ ಕಣ್ಣ ಮುಚ್ಚಾಲೆಯನ್ನು ಆಡ್ತಾ ಇದೆ. madhu bangarappa ನೇತೃತ್ವದಲ್ಲಿ ನಡೀತಾ ಇದ್ದಂತ ಜನಸಂಪರ್ಕ ಸಭೆ. ಜನರ ಜೊತೆಯಲ್ಲಿ ಮಾನ್ಯ ಸಚಿವರು ಜನರ ಸಮಸ್ಯೆಗಳನ್ನ ಆಲಿಸೋದಕ್ಕೆ ಜನಸಂಪರ್ಕ ಸಭೆಯನ್ನು ಮಾಡ್ತಾ ಇದ್ರು.
ಕರೆಂಟ್ ಕಣ್ಣ ಮುಚ್ಚಾಲೆ ಆಡ್ತಾ ಇದೆ. 10 ನಿಮಿಷದ ಅವಧಿಯಲ್ಲಿ 4-5 ಬಾರಿ ವಿದ್ಯುತ್ ವ್ಯತ್ಯಯ ಆಗಿದೆ. Shivamogga ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ನಡೀತಾ ಇದ್ದ ಸಭೆ. ಸಚಿವರು ಜನರ ಮನವಿಯನ್ನ ಸ್ವೀಕರಿಸುವ ವೇಳೆಯೇ ಕರೆಂಟ್ ಹೋಗಿದೆ. 10 ನಿಮಿಷದಲ್ಲಿ 4-5 ಸಲ ಕರೆಂಟ್ ಹೋಗಿದೆ.
ಬ್ರದರ್, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಮೊಬೈಲ್ ಫ್ಲಾಶ್ ಲೈಟ್ ನಲ್ಲಿ ಅನಂತರ ಜನರ ಸಮಸ್ಯೆಯನ್ನ madhu bangarappa ಅವರು ಆಲಿಸಿದ್ದಾರೆ. ಕರೆಂಟ್ ಹೋಗೋದು ಬರೋದು ಎಲ್ಲ ಮಾಡ್ತಾ ಇದ್ರು. ನೋಡಿ, ನೀವು ನೋಡ್ತಾ ಇದ್ರಲ್ಲ, ಒಂದ್ಸಲ ಹೋಯ್ತು, ಒಂದ್ಸಲ ಬಂತು, ಮತ್ತೆ ಹೋಯ್ತು. ಟಾರ್ಚ್ ಇಟ್ಕೊಂಡೇ ಇದ್ದಾರೆ, ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ. ಮೊಬೈಲ್ ಫ್ಲಾಶ್ ಲೈಟ್ ನಲ್ಲೇ ಮನವಿಯನ್ನ ಸ್ವೀಕರಿಸ್ತಾ ಇದ್ದಾರೆ madhu bangarappa. Shivamogga ಮಲೆನಾಡು ವಿಭಾಗದಲ್ಲಿ ವಿಪರೀತ ಮಳೆ ಆಗ್ತಾ ಇದೆ. ಮಳೆ ಕಾರಣದಿಂದ ಹಿಂಗಾಗಿದೆ. ಮತ್ತೆ ಬಂದು ಮತ್ತೆ ಹೋಯ್ತು ನೋಡಿ.
ಬ್ರದರ್, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಸಚಿವರ ಜನಸಂಪರ್ಕ ಸಭೆಯದು. ಆ ಜನಸಂಪರ್ಕ ಸಭೆಯಲ್ಲಿ ಕರೆಂಟ್ ವಿದ್ಯುತ್ ಕಣ್ಣ ಮುಚ್ಚಾಲೆಯನ್ನು ಆಡ್ತಾ ಇದೆ. madhu bangarappa ನೇತೃತ್ವದಲ್ಲಿ ನಡೀತಾ ಇದ್ದಂತ ಜನಸಂಪರ್ಕ ಸಭೆ. ಜನರ ಜೊತೆಯಲ್ಲಿ ಮಾನ್ಯ ಸಚಿವರು ಜನರ ಸಮಸ್ಯೆಗಳನ್ನ ಆಲಿಸೋದಕ್ಕೆ ಜನಸಂಪರ್ಕ ಸಭೆಯನ್ನು ಮಾಡ್ತಾ ಇದ್ರು. ಕರೆಂಟ್ ಕಣ್ಣ ಮುಚ್ಚಾಲೆ ಆಡ್ತಾ ಇದೆ. 10 ನಿಮಿಷದ ಅವಧಿಯಲ್ಲಿ 4-5 ಬಾರಿ ವಿದ್ಯುತ್ ವ್ಯತ್ಯಯ ಆಗಿದೆ. Shivamogga ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ನಡೀತಾ ಇದ್ದ ಸಭೆ. ಸಚಿವರು ಜನರ ಮನವಿಯನ್ನ ಸ್ವೀಕರಿಸುವ ವೇಳೆಯೇ ಕರೆಂಟ್ ಹೋಗಿದೆ. 10 ನಿಮಿಷದಲ್ಲಿ 4-5 ಸಲ ಕರೆಂಟ್ ಹೋಗಿದೆ.
ಬ್ರದರ್, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.
ಮೊಬೈಲ್ ಫ್ಲಾಶ್ ಲೈಟ್ ನಲ್ಲಿ ಅನಂತರ ಜನರ ಸಮಸ್ಯೆಯನ್ನ madhu bangarappa ಅವರು ಆಲಿಸಿದ್ದಾರೆ. ಕರೆಂಟ್ ಹೋಗೋದು ಬರೋದು ಎಲ್ಲ ಮಾಡ್ತಾ ಇದ್ರು. ನೋಡಿ, ನೀವು ನೋಡ್ತಾ ಇದ್ರಲ್ಲ, ಒಂದ್ಸಲ ಹೋಯ್ತು, ಒಂದ್ಸಲ ಬಂತು, ಮತ್ತೆ ಹೋಯ್ತು. ಟಾರ್ಚ್ ಇಟ್ಕೊಂಡೇ ಇದ್ದಾರೆ, ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ. ಮೊಬೈಲ್ ಫ್ಲಾಶ್ ಲೈಟ್ ನಲ್ಲೇ ಮನವಿಯನ್ನ ಸ್ವೀಕರಿಸ್ತಾ ಇದ್ದಾರೆ madhu bangarappa. Shivamogga ಮಲೆನಾಡು ವಿಭಾಗದಲ್ಲಿ ವಿಪರೀತ ಮಳೆ ಆಗ್ತಾ ಇದೆ. ಮಳೆ ಕಾರಣದಿಂದ ಹಿಂಗಾಗಿದೆ. ಮತ್ತೆ ಬಂದು ಮತ್ತೆ ಹೋಯ್ತು ನೋಡಿ.
ಬ್ರದರ್, ಸ್ವಲ್ಪ ಹಿಂಗೆ ಒಳಗೆ ಬರ್ರಿ ಮೇಡಮ್ ಅವರೇ.